Dboss ಅಭಿಮಾನಿಗಳ, ನಮ್ಮ Dboss ಅಭಿಮಾನಿಗಳ ಕಡೆಯಿಂದ Rockingstaryash ರವರಿಗೆ 39ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಶುಭ ಕೋರುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಬೇಲ್ ಕ್ಯಾನ್ಸಲ್, ನಮ್ಮ Dboss ರವರ ಬೇಲ್ ಕ್ಯಾನ್ಸಲ್ ವಿಚಾರಣೆವಾಗಿ, ಬರೀ Dboss ಅವ್ರದ್ದು ಒಂದೇ ಅಂತಲ್ಲ, 7 ಜನ ಏನು ಬೇಲ್ ಸಿಕ್ತಲ್ಲ ಆ 7 ಜನಕ್ಕೂ ಬೇಲ್ ಕ್ಯಾನ್ಸಲ್ ಆಗ್ಬೇಕಂತ ಅರ್ಜಿ ವಿಚಾರಣೆ ಅಂತ ಆಗ್ಬೇಕಂತ ಪೊಲೀಸ್ನವರು ಆಗಲಿ, ನಮ್ಮ SP Prasanna Kumar ಅವರಾಗಲಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ. ಅದರದ್ದೇ ಆದ ಸುಪ್ರೀಂ ಕೋರ್ಟಲ್ಲಿ ಆದರೂ ಅದರದ್ದೇ ಆದ ಒಂದು ತೀರ್ಮಾನ ಇರುತ್ತೆ ಅದು. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು Shambuhaverihuduga ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನಾನು ಇವತ್ತಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Shambuhaverihuduga ಅಂತ. ಈ ಚಾನಲ್ನ ಎಲ್ಲ ನನ್ನ ಕರ್ನಾಟಕ ಜನತೆಗಳು ಇದನ್ನು ಹರಿಸಿ ಬೆಳೆಸಿ ಒಂದು ಒಳ್ಳೆಯ ಎತ್ತರಕ್ಕೆ ತಗೊಂಡು ಹೋಗಬೇಕಾಗಿ ವಿನಂತಿ. ನಾನು ಕನ್ನಡ ಅಭಿಮಾನಿಗೋಸ್ಕರನ ಸದಾ ಚಿರಋಣಿ, ಸದಾ ಕನ್ನಡಿಗನಾಗಿ ಸದಾ ಕನ್ನಡಕ್ಕೋಸ್ಕರನೇ ಹೋರಾಡ್ತಾ ಇದ್ದೀನಿ. ಹೋರಾಟ ಮಾಡಬೇಕಂತ ಮುಂದೆ ಅಂದ್ಕೊಂಡಿದ್ದೀನಿ. ಬಟ್ ಏನೇ ಆಗಲಿ ಇದನ್ನು ನಿಮ್ಮ ಪ್ರೀತಿ ಹಾರೈಕೆ ನನ್ನ ಮೇಲೆ ಇರಲೇಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಚಾನಲ್ನ ಎಲ್ಲರೂ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನದೇ ಸ್ವಂತ ಅಕೌಂಟು, ನನ್ನದೇ ಯೂಟ್ಯೂಬ್ ಚಾನಲ್ಲು. ಇದನ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಈ ವಿಡಿಯೋನ. ಇನ್ನು ಮೇಲೆ ಪ್ರತಿಯೊಂದು ವಿಡಿಯೋಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ಎಲ್ಲರೂ ನೋಡಿ ಹರಿಸಿ ಬೆಳೆಸಿ ನಮ್ಮನ್ನು ಎತ್ತರಕ್ಕೆ ಕರ್ಕೊಂಡು ಹೋಗಬೇಕಾಗಿ ಅಂತ ಕರ್ನಾಟಕ ಕರ್ಕೊಂಡು ಹೋಗಬೇಕಾಗಿ ವಿನಂತಿ ಅಂತ ನಮ್ಮ ಕರ್ನಾಟಕ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅಂತಂದರೆ, ಇವತ್ತು ಜನವರಿ 8 Rockingstaryash ರವರ 39ನೇ ವರ್ಷದ ಬರ್ತಡೇ. ಅವರ ಬರ್ತಡೇ ಪ್ರಯುಕ್ತವಾಗಿ ಟಾಕ್ಸಿಕ್ ಸಿನಿಮಾದ ಟೀಸರನ್ನು ರಿಲೀಸ್ ಮಾಡಲಾಗಿದೆ. ಟೀಸರ್ ನೋಡಿದೆ ನಾನು, ತುಂಬ ತುಂಬ ಅದ್ಭುತವಾಗಿದೆ. ನಮ್ಮ KVN production ಅವರು ತುಂಬ ಒಳ್ಳೊಳ್ಳೆ ಫಿಲಮ್ಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ Dboss ರವರೆಗೂ ಮಾಡ್ತಾ ಇದ್ದಾರೆ. ಆಮೇಲೆ <clears throat> ಇನ್ನೂ ಒಳ್ಳೊಳ್ಳೆ ಫಿಲಮ್ಗಳು ಅವರು ಬ್ಯಾನರಿಂದ ಬರ್ತಾ ಇದೆ. Rockingstaryash ಸರ್ಗೆ 39ನೇ ವರ್ಷದ ನಮ್ಮ Dboss ಅಭಿಮಾನಿಗಳ ಕಡೆಯಿಂದ Rockingstaryash ರವರಿಗೆ 39ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಶುಭ ಕೋರುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅಂತಂದರೆ, ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ <clears throat> ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲ್, ನಮ್ಮ Dboss ರವರ ಬೇಲ್ ಕ್ಯಾನ್ಸಲ್ ವಿಚಾರಣೆವಾಗಿ, ಬರೀ Dboss ಅವ್ರದ್ದು ಒಂದೇ ಅಂತಲ್ಲ, 7 ಜನ ಏನು ಬೇಲ್ ಸಿಕ್ತಲ್ಲ ಆ 7 ಜನಕ್ಕೂ ಬೇಲ್ ಕ್ಯಾನ್ಸಲ್ ಆಗ್ಬೇಕಂತ ಅರ್ಜಿ ವಿಚಾರಣೆ ಅಂತ ಆಗ್ಬೇಕಂತ ಪೊಲೀಸ್ನವರು ಆಗಲಿ, ನಮ್ಮ SP Prasanna Kumar ಅವರಾಗಲಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ. ಅವ್ರು ಹಾಕಿದ ತಕ್ಷಣ ಬೇಲ್ ಕ್ಯಾನ್ಸಲ್ ಆಗತ್ತಂತ ಯಾರು ಕರ್ನಾಟಕ ಜನತೆ ಯಾರು ಗಾಬರಿ ಪಡಬೇಕಾಗಿ ಇಲ್ಲ.
ಯಾರು ಗಾಬರಿ ಆಗೋದು ಬೇಡ. ನಾನು ಕೇಳ್ಕೊತಾ ಇದ್ದೀನಿ ಏನಂತಂದರೆ, ಅವರು ಅದರದ್ದೇ ಆದ ಸುಪ್ರೀಂ ಕೋರ್ಟಲ್ಲಿ ಆದರೂ ಅದರದ್ದೇ ಆದ ಒಂದು ತೀರ್ಮಾನ ಇರುತ್ತೆ, ಅದನ್ನು ವಿಚಾರಣೆ ಮಾಡ್ತಾರೆ. ಹಾಗೆ ಅವರು ಹಾಕಿದ ತಕ್ಷಣ ಬೇಲ್ ಕ್ಯಾನ್ಸಲ್ ಆಗಲ್ಲ. ಆಮೇಲೆ ಅವರು ಹಾಕಿರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ Dbossರವರಿಗೆ ಅತಿ ಹೆಚ್ಚು ಅಭಿಮಾನಿಗಳಿರೋದ್ರಿಂದ ಎಲ್ಲ ಅಭಿಮಾನಿಗಳು ಎಲ್ಲಿ ಸಾಕ್ಷ್ಯನಾಶಗಳನ್ನು ಮಾಡಿಬಿಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಆಮೇಲೆ ಅವ್ರದ್ದು ಸರ್ಜರಿ ಬೇರೆ ಆಗಿಲ್ಲ, ಬ್ಯಾಕ್ ಪೇನ್ ಅಂತ ಮಧ್ಯಂತರ ಜಾಮೀನನ್ನು ತೊಗೊಂಡಿದ್ರು ಅವರು. ಬಟ್ ಸರ್ಜರಿ ಬೇರೆ ಆಗಿಲ್ಲ, ಅದಕ್ಕೆ ಇವರು ಮಧ್ಯಂತರ ಬೇಲನ್ನು ತಗೊಂಡು ಆಮೇಲೆ ಆಸ್ಪತ್ರೆಯಲ್ಲಿ ಡ್ರಾಮಾ ಮಾಡ್ಕೊಂಡಿದ್ರು, ಹಾಗೆ ಹೀಗೆ ಅಂತ ಮೀಡಿಯಾದಲ್ಲಿ ಬಿಂಬಿಸ್ತಾ ಇದ್ದಾರೆ. ಬಟ್ ಅದನ್ನು ನಾನು ಈಗ ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ನಾನು ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ, ಮೀಡಿಯಾದವ್ರಿಗೆ ಎಲ್ಲ ಹೇಳಿದರೆ, ನಮ್ಮ ಮೈಸೂರಿನ ಅಜಯ್ ಹೆಗ್ಡೆ ಸರ್ ಅಂತ ನಮ್ಮ Dbossರವರಿಗೆ ಫ್ಯಾಮಿಲಿ ಡಾಕ್ಟರ್ ಅಂತಲೇ ಹೇಳ್ಬೋದು ನಾವು. ಅವರ ಎರಡೂ ಕೈಗೂ ಆಪ್ರೇಷನ್ ಮಾಡಿದ್ದವರೇ, ಅವರೇ ಸ್ವತಃವಾಗಿ ಹೇಳ್ತಾ ಇದ್ದಾರೆ, ಸಂಕ್ರಾಂತಿ ಹಬ್ಬದ ಹಿಂದೆ ಮುಂದೆ ಪ್ರಯುಕ್ತವಾಗಿ ಅವರಿಗೆ ಸರ್ಜರಿ ಮಾಡಲಾಗುತ್ತದೆ ಅಂತ ಹೇಳಿದ್ದಾರೆ. ಇದು 100ಕ್ಕೆ 100 ಸತ್ಯ. ಇದನ್ನು Dbossರವರೇ ಸ್ವತಃ ಅವರಿಗೆ ಹೇಳಿದಾರಂತೆ. ನಾನು ಫೆಬ್ರವರಿ ಅಂತ ಚಿತ್ರೀಕರಣದಲ್ಲಿ ನಾ ಭಾಗವಹಿಸಬೇಕಾಗಿದೆ, ನೀವು ಆಪರೇಷನ್ನನ್ನು ಬೇಗ ಮಾಡೋಕ್ಕೆ ತಯಾರಿ ಮಾಡ್ಕೊಳ್ಳಿ ಅಂತ ಅವರು ಹೇಳಿದಾರಂತೆ ನಮ್ಮ Dboss ಅವರು. ಅದಕ್ಕೆ ಅವರು ಮೀಡಿಯಾದವ್ರಿಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. Ajay Hegde sir, doctor Ajay Hegde sir clarity ಕೊಟ್ಟಿದ್ದಾರೆ, ಅವರೇ ಆಪರೇಷನ್ ಮಾಡ್ತಾ ಇರೋದು Dbossರವರಿಗೆ. ಬಟ್ ಈ ಯಾರು Dbossರವರಿಗೆ ಸರ್ಜರಿ ಆಗಿಲ್ಲ, ಸುಮ್ಮನೆ ನಾಟಕ ಮಾಡ್ತಾ ಇದ್ದಾರೆ ಅಂತಲ್ಲ, ಅವ್ರ ಪೇನ್ ಏನಂತ ಅವ್ರಿಗೆ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತು. ನಾನು ಯಾರ ಪರ ಯಾರು ವಿರೋಧ ಅಂತ ಮಾತಾಡ್ತಾ ಇಲ್ಲ, ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ, ಎಲ್ಲರಿಗೂ ನಾನು ಇದು ಮಾಡ್ತೀನಿ. ನಾನು ಕನ್ನಡಕ್ಕೆ ಅಭಿಮಾನಿ, ಫಸ್ಟ್ ಆಫ್ ಆಲ್ ನಾನು ಕನ್ನಡಕ್ಕೆ ಅಭಿಮಾನಿ, ಕನ್ನಡಕ್ಕೋಸ್ಕರನೇ ಇರ್ತೀನಿ, ಕನ್ನಡಕ್ಕೋಸ್ಕರನೇ ಬಾಳ್ತೀನಿ, ಕನ್ನಡಕ್ಕೋಸ್ಕರನೇ ಸಾಯ್ತೀನಿ. ಇನ್ನು ಮೇಲೆ ಪ್ರತಿಯೊಂದು ಏನೇ ಆದ್ರೂ ಒಂದೊಂದು ವಿಡಿಯೋ ಬರ್ತಾನೆ ಇರುತ್ತೆ, ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟ್ ಇದ್ದೇ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಅದನ್ನು ಯಾರು Dboss ಅಭಿಮಾನಿಗಳು ಆತಂಕ ಪಡಬೇಕಾಗಿಲ್ಲ. Dbossರವ್ರಿಗೆ ಬೇಲ್ ಕ್ಯಾನ್ಸಲ್ ಅರ್ಜಿ ವಿಚಾರಣೆ ಹಾಕಿದ ತಕ್ಷಣ ಅವ್ರಿಗೇನು ಬೇಲ್ ಕ್ಯಾನ್ಸಲ್ ಆಗಲ್ಲ. ಅದರದ್ದೇ ಆದ ಊಹಾಪೋಹಗಳು ಏನೇ ಇರಲಿ ಅದನ್ನು ವಿಚಾರಣೆ ಆಗುತ್ತೆ. ವಿಚಾರಣೆ ಆದಮೇಲೆ ಅವ್ರು ತಪ್ಪು ಅನಿಸಿದರೆ ಅದು ಏನೇನಾಗುತ್ತೋ ಅದು ಸುಪ್ರೀಂ ಕೋರ್ಟ್ ನೋಡ್ಕೊಳತ್ತೆ. ಅವ್ರು ಹಾಕಿದ ತಕ್ಷಣ ಏನು ಬೇಲ್ ಕ್ಯಾನ್ಸಲ್ ಆಗಲ್ಲ. ಅದನ್ನು ಯಾರು ತಲೆ ಕೆಡಿಸ್ಕೋಬೇಡಿ, ನೀವೆಲ್ಲ ಆರಾಮಾಗಿರಿ. ಬಾಸ್ರವರು, Dbossರವರು ಒಳ್ಳೆಯ ರೀತಿಯಂತ ಇವಾಗ ಎಲ್ಲ ಎಕ್ಸಸೈಸು ಎಲ್ಲ ಮಾಡ್ತಾ ಇದ್ದಾರಂತೆ. ಎಲ್ಲ ಒಳ್ಳೊಳ್ಳೆ <clears throat> ಮುಂದೆ ಮೂವಿಗಳು ಬರ್ತಾ ಇರುತ್ತೆ ಅವ್ರ ಕಡೆಯಿಂದ. ಅವ್ರಿಗೂ ಒಳ್ಳೆಯದಾಗಲಿ. ಎಲ್ಲ ಮೂವೀಸ್ಗಳು ನಮ್ಮ Dboss ಅಭಿಮಾನಿಗಳು ನಾವು ಹಾರೈಕೆ, ಪ್ರೀತಿ, ಅಭಿಮಾನ ಯಾವತ್ತೂ ಇದ್ದೇ ಇರುತ್ತೆ ಅಂತ ನಾನು ಕೇಳ್ಕೊತೀನಿ. ಈ ಚಾನಲನ್ನು ಎಲ್ಲರೂ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಬೆಳೆಸಿಯಪ್ಪ. ನಮ್ಮ ಕರ್ನಾಟಕ ಜನತೆಯಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಕನ್ನಡ ಜನತೆಗಳು ಈ ವಿಡಿಯೋ ನೋಡಿದಾಕ್ಷಣ ಎಲ್ಲ ಕನ್ನಡ ಅಭಿಮಾನಿಗಳು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಅನ್ಕೊತಾ ಇದ್ದೀನಿ. ಸಪೋರ್ಟ್ ಮಾಡ್ತೀರಂತ, ನನಗೆ ಸಪೋರ್ಟ್ ಮಾಡೇ ಮಾಡ್ತೀರಂತ ನನಗೆ ನಂಬಿಕೆ ಇದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ Dboss, ಜೈ ಕರ್ನಾಟಕ.